ಪ್ರಶಾಂತನಿಗೆ ಕೊಟ್ಟ ಮದ್ದಿನಿಂದ ರಾಮ ರಾಜ್ಯವಾಗಿದ್ದ ರಾಮಯ್ಯನವರ ಮನೆತನ ರಾವಣ ರಾಜ್ಯವಾಗ್ತಾ ಇದೆ. ಹೀಗಾಗಬೇಕೆಂಬುದೇ ನನ್ನ ಛಲ. ನನ್ನತ್ತೆಯ ಶ್ರಾದ್ದ ಮುಗಿಸಿ ಶಂಕರ್ ಮತ್ತು ಮಾಧವಿ ಬರೋರಷ್ಟರೊಳಗಾಗಿ ನನ್ನ ಅಭಿಸ ಅಭಿಲಾಷಳಿಗೆ ತಿಳಿಸುವೆ ನನ್ನ ಗುಪ್ತ ವಿಷಯ. ಗುರುಗ್ರಹಕ್ಕೆ ಧೂಮಕೇತು ಪಡೆದಂತೆ ಈ ನನ್ನ ಸಿಡಿಲವೇ ಅವರ ಮನೆತನಕ್ಕೆ ಆರ್ಭಟವಾಗಿ ಬಡೆದು ಅವರ ಇಡೀ ಸಂಸಾರ ನಿರ್ಮಾಂಶ ಮಾಡಿದಾಗಲೇ ನನ್ನ ಆತ್ಮಕ್ಕೆ ಕೊನೆ. ಇವತ್ತೇ ಹತ್ತುವೆ ರಾಮಯ್ಯನವರ ಹತ್ತು ಹತ್ತೇ ಹತ್ತು ಮೆಟ್ಟಿಲುಗಳನ್ನು. ಇವತ್ತೇ ರಾಮಯ್ಯನವರ ಮನೆಗೆ ಹೋಗಿ ವಿಷದ ಬೀಜ ಬಿತ್ತಿ ವಿಷದ ಜ್ವಾಲೆ ಎಬ್ಬಿಸಿದಾಗಲೇ ನನ್ನ ಆತ್ಮಕ್ಕೆ ಕೊನೆ. ಆ
ಮಗು ಪ್ರಶಾಂತ, ಪ್ರಶಾಂತ,
ಏನಪ್ಪಾಜಿ?
ಪ್ರಶಾಂತ, ನನ್ನ ತಲೆ ಸುತ್ತುತ್ತಾ ಇದೆ ಅಪ್ಪ, ಸುತ್ತುತ್ತಾ ಇದೆ.
ಅಪ್ಪಾಜಿ, ಹೋಗಿ ಡಾಕ್ಟರ್ನ ಕರೆದುಕೊಂಡು ಬರಲೆ?
ಬೇಡ ಪ್ರಶಾಂತ, ಬೇಡ. ಈ ಮುದುಕನನ್ನು ಬದುಕಿಸಿಕೊಳ್ಳಲು ಪ್ರಯತ್ನಿಸುತ್ತಿರುವೆಯಾ? ಬೇಡಪ್ಪ, ಬೇಡ. ನನ್ನ ಆಯುಷ್ಯದ ಅಂತ್ಯಕಾಲ ಸಮೀಪಿಸುತ್ತಾ ಇದೆ ಪ್ರಶಾಂತ, ಸಮೀಪಿಸುತ್ತಾ ಇದೆ. ಮಾವಳಿಗೆ ಹೋಗಿ ನಿನ್ನನ್ನ ನಿನ್ನ ಅತ್ತಿಗೆಯನ್ನು ಕರೆದುಕೊಂಡು ಬಾರಪ್ಪ, ಕರೆದುಕೊಂಡು ಬಾ. ಹೋಗಿ ಹದಿನೈದು ದಿನಗಳಾದರೂ ಇನ್ನಾದರೂ ಬರಬಾರದೆ ನಮ್ಮ ಮಾಧವಿ.
ಅಭಿಲಾಷ, ಅಭಿಲಾಷ, ಅಭಿಲಾಷ,
ಏನ್ರಿ ಅದು ಕರೆದಿದ್ದು?
ಅಪ್ಪಾಜಿಯವರ ತಲೆ ಸುತ್ತಾದೆ ಅಂತೆ, ನಾನು ಹೋಗಿ ಅಣ್ಣ ಅತ್ತಿಗೆಯರನ್ನು ಕರೆದುಕೊಂಡು ಬರ್ತೀನಿ.
ಅಲ್ಲ ರೀ, ಅವರು ಹೋಗಿ ಹದಿನೈದು ದಿನವಾಯ್ತು. ಮನೆ ಕಡೆ ಸ್ವಲ್ಪನಾರು ಪರಿಜ್ಞಾನ ಇದೆಯಾ? ಮನೆ ಅನ್ನುವ ಪರಿಜ್ಞಾನ ಅವ್ರಿಗಿದ್ರೆ ತಾವಾಗೇ ಬರ್ತಾರೆ, ನೀವು ಸುಮ್ಮನೆ ಇರಿ.
ಮಗಳೇ ಅಭಿಲಾಷ, ನೀನು ಹೋಗದಿದ್ದರೂ ಚಿಂತೆ ಇಲ್ಲ. ಆದರೆ ನಿನ್ನ ಅಣ್ಣ ನಿನ್ನ ಅತ್ತಿಗೆಯರಿಗೆ ಕೇಡ ನುಡಿಯಬೇಡ ತಾಯಿ, ಕೇಡ ನುಡಿಯಬೇಡ.
ನೋಡಿ ಮಾವ, ಮಾವಳ್ಳಿಗೆ ಹೋಗುವ ಮುಂಚೆ ಅಕ್ಕ ಭಾವನವರು ನಮ್ಮೊಂದಿಗೆ ಸ್ವಲ್ಪನಾದ್ರೂ ಮಾತನಾಡಿದ್ರ? ಬೇಕಿದ್ರೆ ಅವರ ಬರ್ಲಿ.
ತಾಯಿ ಅಭಿಲಾಷ, ಪರವಾಗಿಲ್ಲಮ್ಮ, ಪರವಾಗಿಲ್ಲ, ನೀನು ಹೋಗದಿದ್ದರೂ ಚಿಂತೆ ಇಲ್ಲ. ಆದರೆ ಆದರೆ ನಿನ್ನ ಅಣ್ಣ ನಿನ್ನ ಭಾವನವರಿಗೆ ಕೀಡೆ ನುಡಿಬೇಡ ತಾಯಿ, ಕೇಡ ನುಡಿಯಬೇಡ. ಅಯ್ಯೋ ವಿಧಿಯೇ, ಮಗು ಪ್ರಶಾಂತ, ಯಾವ ನಾನ್ಯಾವ ತಪ್ಪು ಮಾಡಿದೆನೆಂದು ನನಗೆ ಈ ಶಿಕ್ಷೆ. ಮಾಧವಿ,
ಅಪ್ಪಾಜಿ ಕುಳಿತುಕೊಳ್ಳಿ.
ಮಗು ಪ್ರಶಾಂತ, ಕುಳಿತುಕೊಳ್ಳುವಷ್ಟು ಶಕ್ತಿ ನನಗಿಲ್ಲಪ್ಪ, ನನಗಿಲ್ಲ. ಮಾವಳ್ಳಿಗೆ ಹೋಗಿ ಮಾವಳ್ಳಿಗೆ ಹೋಗಿ ನಿನ್ನ ಅಣ್ಣ ನಿನ್ನ ಅತ್ತಿಗೆಯನ್ನು ಕಂಡು ಮಾತನಾಡುವಷ್ಟು ಚೈತನ್ಯವು ನನಗಿಲ್ಲಪ್ಪ, ನನಗಿಲ್ಲ. ಅಯ್ಯೋ ಉರಿ ಸಂಕಟ, ನಾನ್ಯಾವ ತಪ್ಪು ಮಾಡಿದೆನೆಂದು ನನಗೆ ಈ ಶಿಕ್ಷೆ. ಅಯ್ಯೋ ಪ್ರಶಾಂತ, ನಾನು ತಾಳಲಾರೆ, ನಾನು ತಾಳಲಾರೆ. ಮಗು ಪ್ರಶಾಂತ, ಅಯ್ಯೋ ಉರಿ ಸಂಕಟ.
ಅಪ್ಪಾಜಿ
ಮಾವ ಮಾವ,
ಅಪ್ಪಾಜಿ ಅಪ್ಪಾಜಿ
ಏನ್ರಿ ಸತ್ತವರ ಮುಂದೆ ನಾವೆಷ್ಟೇ ಹತ್ರು ಮಾವ ಮತ್ತೆ ಹುಟ್ಟಿ ಬರುವುದಿಲ್ಲ. ನೋಡಿ, ನೀವು ಸಮಾಧಾನ ಮಾಡಿಕೊಂಡು ಮುಂದಿನ ಕಾರ್ಯ ನಡೆಸಿ.
ಅಭಿಲಾಷ, ನಾಳೆ ಅಣ್ಣ ಅತ್ತಿಗೆಯರು ಬಂದರೆ ಏನಂತ ಉತ್ತರ ನೀಡಲಿ, ಏನಂತ ಉತ್ತರ ನೀಡಲಿ?
ನೋಡಿ, ಅವ್ರು ಹೋದಾಗಿನಿಂದ ಅವರ ಮೈಲಿ ಹುಷಾರಿರ್ಲಿಲ್ಲ, ಅದಕ್ಕೆ ಡಾಕ್ಟರ್ ತೋರಿಸಿದ್ರು, ಔಷಧಿ ಕೊಟ್ರು, ಅದಕ್ಕೆ ಉಳಿಲ್ಲ ಅಂತ ಹೇಳಿದ್ರೆ ಆಯ್ತು. ಹೋಗ್ರಿ, ಬೇಗ ಕೆಲಸ ಮುಗಿಸಿ.
ಅಭಿಲಾಷ ಅಭಿಲಾಷ, ನಾನು ಹೋಗಿ ಅಣ್ಣ ಅತ್ತಿಗೆಯರನ್ನು ಕರೆದುಕೊಂಡು ಬರ್ತೀನಿ, ನೀನು ಇಲ್ಲೇ ನಿಂತಿರು.
ಬೇಡ ರೀ, ನೀವು ಹೋಗೋದು ಬೇಡ, ಮೊದಲು ಈ ಕಾರ್ಯ ಮಾಡಿ ಬನ್ನಿ.
ಬದುಕು ನಿನ್ನಂತೆ ಎಲ್ಲ ಮೇಲೊಮ್ಮನ ಇರುವ ಬದುಕು ನಿನ್ನಂತೆ ಅಲ್ಲಿ ಮೇಲೊಬ್ಬ ಇರುವ, ಅವನ ಅಂಕೆ ಮೀರಿ ಇಲ್ಲಿ ಏನು ನಡೆಯದು. ಅವನ ಅಂಕೆ ಮೀರಿ ಇಲ್ಲಿ ಏನು ನಡೆಯದು. ಬರಿ ಪಾತ್ರಧಾರು ಸೂತ್ರ ಅವನ ಕೈಯಲ್ಲಿ, ಪಾತ್ರಧಾರು ತಿಳಿಯೋದೇನು ಸೂತ್ರ ಅವನ ಕೈಯಲ್ಲಿ. ಬದುಕು ನಿಲ್ಲಂತೆ ಅಣ್ಣ.
ಮನೆಯಲ್ಲಿ ಏನಾಗಿದೆ? ಮಲಗಿದವರು ಯಾರು?
ನೋಡಿ, ನೀವು ಊರಿಗೆ ಹೋದಾಗಿನಿಂದ ಮಾವನವ್ರಿಗೆ ಹುಷಾರಿಲ್ಲ. ಅದಕ್ಕೆ ನಾವು ಡಾಕ್ಟರ್ ತೋರಿಸಿದ್ವಿ. ಔಷಧಿ ಕೊಟ್ಟರು ಕೂಡ ಮಾವನವರು ಬದುಕುಳಿಲೇ ಇಲ್ಲ.
ಏನ್ ಹೇಳ್ತಾ ಇದೀಯ ತಂಗಿ? ಅಂದ್ರೆ ಅಂದ್ರೆ ಮಾವನವರು ಕಾಲಾತೀತವಾದ್ರೆ?
ಹೌದು ಅತ್ತಿಗೆ.
ಆ
ಅಯ್ಯೋ ದೇವ್ರೇ, ಇದೆಂತ ಸ್ಥಿತಿ! ಮಾವ, ತವರ ಮನೆಗೆ ಹೋಗ್ಬೇಕಾದ್ರೆ ನೀವು ನಗ ನಗ್ತಾ ತಾಯಿ ಶ್ರಾದ್ದವನ್ನ ಮಾಡಿ ಬನ್ನಿ ಅಂತ ಕಳಿಸಿ ಮತ್ತೆ ಮರಳಿ ಮನೆಗೆ ಬರೋದ್ರೊಳಗೆ ನಿಮ್ಮನ್ನ ಶವವಾಗಿ ನೋಡುವಂತ ದುರಂತ ಬಂದಿದೆ. ಅಯ್ಯೋ ಶಿವ ಶಿವ, ನಾನಿದನ್ನ ಸಹಿಸಲಾರೆ ಸ್ವಾಮಿ, ಸಹಿಸಲಾರೆ.
ಪ್ರಶಾಂತ, ಅಪ್ಪಾಜಿಯವರು ನಾವು ಹೋಗುವ ಮುನ್ನ ಸೌಕರ್ಯದಿದ್ದವರು ಒಮ್ಮಿಂದೊಮ್ಮೆಲೆ ಈಗಾಗಲು ಕಾರಣವೇನು ಪ್ರಶಾಂತ? ಕಾರಣವೇನು?
ಕಾರಣ ಕಾರಣ ಏನಂತ ಹೇಳಲನ್ನ, ಏನಂತ ಹೇಳಲಿ? ಸೌಖ್ಯದಿಂದಿದ್ದವರು ಮೂರ್ನಾಲ್ಕು ದಿನದಲ್ಲಿಯೇ ಹೀಗಾಗಿ ಹೋಗಿ ಬಿಡ್ತು. ಅಪ್ಪನನ್ನು ಬದುಕಿಸಿಕೊಳ್ಳಲು ಎಷ್ಟೇ ಪ್ರಯತ್ನಿಸಿದರೂ ನಮ್ಮಿಂದ ಸಾಧ್ಯವಾಗಲಿಲ್ಲ, ಸಾಧ್ಯವಾಗಲಿಲ್ಲ.
ಮೈದುನ, ಹಾಗಿದ್ರೆ ಹೀಗೆ ಅಂತ ನಮಗಾದ್ರೂ ಒಂದು ಮಾತು ಹೇಳಬಾರ್ದಾಗಿತ್ತೇನಪ್ಪ? ನಾವು ಅವರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ವಿಯಲ್ಲ.
ಏನೋ ತಿಳಿಸೋದಕ್ಕೇನಿದೆ? ಅಲ್ಲ, ನೀವು ಹೋಗಿ ಹದಿನೈದು ದಿನವಾಯ್ತು, ಮನೇಲಿ ಏನಾಗ್ತಾ ಇದೆ ಏನಿಲ್ಲ ಅಂತ ಸ್ವಲ್ಪನಾದ್ರೂ ವಿಚಾರ ಇದೆಯಾ?
ನೋಡಮ್ಮ ಅಭಿಲಾಷ, ಮನೆಗೆ ಬರುವ ಕಣ್ಣುವಷ್ಟರಲ್ಲಿ ನಿಮ್ಮ ತಂದೆಯವರ ಮೈಯಲ್ಲಿ ಆರಾಮವಿರಲಿಲ್ಲಮ್ಮ, ಆರಾಮವಿರಲಿಲ್ಲ. ಅವರನ್ನು ಗುಣವಾಗಿರಿಸಿ ಬರಲು ಸರಳ ಸಮಯದಲ್ಲಿ ವ್ಯಥೆ ಉಂಟಾಯ್ತಮ್ಮ, ವ್ಯಥೆ ಉಂಟಾಯ್ತು. ಹಾಗಾಗಿ ಬರಲು ಆಗಲಿಲ್ಲ ಅಮ್ಮ, ಆಗಲಿಲ್ಲ.
ಅದಕ್ಕೆ ಮತ್ತೇಕೆ ಬಂದ್ರಿ ಇಲ್ಲಿಗೆ?
ತಂಗಿ, ಮನೆ ಅಂದ ಮೇಲೆ ಮತ್ತೆ ಮರಳಿ ಈ ಮನೆಗೆ ಬರ್ಬೇಕಲ್ವೇ? ಎಲ್ಲಿಗೆ ಹೋಗ್ಬೇಕು ನಾವು?
ಹೌದು ಹೌದು, ಮಾವನವ್ರ ಸತ್ರ ವಿಷಯ ನಿಮ್ಗೆ ತಿಳಿದಿದೆ, ಅದಕ್ಕೆ ಅವ್ರ ಮುಂದೆ ಅಳೋದಕ್ಕೆ ಬಂದಿದ್ದೀರಾ?
ಅಭಿಲಾಷ, ಏನು ಅಂತ ಮಾತಾಡ್ತಾ ಇದ್ದೀಯೇ? ಇಂಥ ಮಾತುಗಳನ್ನ ಆಡೋಕೆ ಸಮಯನ ಇದು? ಮುಂದೆ ಶವ ಇಟ್ಕೊಂಡು ಇಂಥ ಮಾತುಗಳು ಬೇಕೇನೆ?
ಹಾ ಹಾ ಸಾಕಿನ್ನು, ಇನ್ನೊಂದು ಮಾತು ಬೇಕಾಗಿಲ್ಲ. ಮೊದಲೇ ಈ ಮನೆಯಿಂದ ಆಚೆ ಹೋಗ್ತಿರೋ ಅಥವಾ ನಾನೇ ನೂಕ್ಬೇಕು?
ಅತ್ತಿಗೆ, ಯಾವತ್ತು ಈ ಮನೆ ಬಿಟ್ಟು ತೊಲಗಿದ್ದೀರೋ ಆವತ್ತೇ ಮುಗಿಯಿತು ಈ ಮನೆಯ ಋಣ. ನಿಮಗಿಲ್ಲಿ ಜಾಗವಿಲ್ಲ.
ತಮ್ಮ ಪ್ರಶಾಂತ, ಒಡ ಹುಟ್ಟಿದ ತಮ್ಮನ ನಾಲಿಗೆಯಿಂದ ಎಂತ ಮಾತೆ ಪ್ರಶಾಂತ, ಎಂತ ಮಾತೆ.
ಹೋಗ್ತೀವಪ್ಪ ಮೈದುನ, ಹೋಗ್ತೀವಿ. ನೋಡು, ಇಲ್ಲಿ ಯಾರು ಶಾಶ್ವತವಾಗಿರಲು ಬಂದಿಲ್ಲಪ್ಪ. ಹುಟ್ಟಿದ ಮಾನವ ಒಂದಲ್ಲ ಒಂದಿನ ಆ ಶಿವನ ಶಿಖರ ಪಾದಕ್ಕೆ ಸೇರಲೇಬೇಕು. ಆದ್ರೆ ಇವತ್ತಿನ ಈ ಸ್ಥಿತಿಯನ್ನು ನೋಡ್ತಾ ಇದ್ರೆ ನಮ್ಮ ಕರಳೆ ಕತ್ತರಿಸ್ತಾ ಇದೆಯಪ್ಪ. ನಿಮ್ಮ ತಂದೆ ಅಂದ್ರೆ ನಮ್ಮ ಮಾವನವರು ಈ ಸಂಸಾರ ಸುಖವಾಗಿರ್ಬೇಕು, ನಾವೆಲ್ಲರೂ ಒಗ್ಗಟ್ಟಿನಿಂದ ಬದುಕಬೇಕು ಅಂತ ಅದೆಷ್ಟೋ ಕನಸು ಕಂಡಿದ್ರು ಮಾವ. ಕೊನೆಗೂ ನಿಮ್ಮ ಆಸೆ ನೆರವೇರ್ಲಿಲ್ಲ ಮಾವ. ನಿಮ್ಮ ಮಾತನ್ನ ಉಳಿಸಿಕೊಳ್ಳಕ್ಕೆ ನಮ್ಮಿಂದ ಆಗ್ಲಿಲ್ಲ ಮಾವ.
ಹಾ ಹಾ ಸಾಕು ಮೊಸಳೆ ಕಣ್ಣೀರು. ಇನ್ನು ಎಷ್ಟು ಹೊತ್ತು ಈ ಮನೆಯಲ್ಲಿ ಇರ್ತೀರಾ? ಮೊದಲು ತೊಲಗಿಲಿಂದ.
ಅಯ್ಯೋ ದೈವವೇ, ಎಂತ ಬಿರುಗಾಳಿಯ ಬೀಸುತ್ತಿದೆ ನಮ್ಮ ಬಾಳು. ಅಪ್ಪಾಜಿ, ಈ ಮನೆಯಲ್ಲಿ ನಮಗೆ ಜಾಗ ಸಿಗಬಾರದಂತೆಯೇ ನಮಗೆ ಮುಖ ಕಾಣದ ಈ ಲೋಕ ಯಾತ್ರೆ ಮುಗಿಸಿದೆ ಅಪ್ಪಾಜಿ, ಮುಗಿಸಿದೆಯಾ ಅಪ್ಪಾಜಿ, ಮುಗಿಸಿದೆಯಾ.
ಅಣ್ಣ, ಇಲ್ಲೇಕೆ ನಿಂತಿರುವಿ? ಯಾವತ್ತು ಮನೆ ಬಿಟ್ಟು ತಿರುಗಿದಿರೋ ಆವತ್ತೇ ಮುಗಿಯಿತು ಈ ಮನೆಯ ಋಣ. ಮೊದಲು ದಾಟಿ ಹೊಸ್ತಿಲು ದಾಟಿ ಆಚೆ.
ಹೋಗ್ತೀವಿ ಮೈದುನ, ಹೋಗ್ತೀವಿ. ಸ್ವಲ್ಪ ಕಾಲ ಅವಕಾಶ ಕೊಡಪ್ಪ. ಕೊನೆಗಳಿಗೆಯಲ್ಲಿ ಮಾವನನ್ನ ಅಂತ್ಯ ಸಂಸ್ಕಾರ ಮಾಡಬೇಕು ಅಂತ ಆಸೆ ಮಾವ. ನಿಮ್ಮ ಆಸೆ ನೆರವೇರ್ಲಿಲ್ಲ ಮಾವ, ನೆರವೇರ್ಲಿಲ್ಲ. ಆದ್ರೆ ಇದೆಲ್ಲ ಆ ದೈವ ಲೀಲೆ, ಅದರ ಮುಂದೆ ನಾವೆಲ್ಲ ಯಾವ ಲೆಕ್ಕ? ಕೊನೆಗೂ ಈ ಮನೆ ಋಣ ನಮಗೆ ತೀರಿ ಹೋಯ್ತೆ ಮಾವ.
ಅಕ್ಕ, ನಾವಾಗಿ ಕತ್ತು ಹಿಡಿದು ಆಚೆ ನೂಕೋ ಮುಂಚೆ ಮೊದಲು ತೊಲಗ್ ಹೋಗಿ, ಇಲ್ಲ ಅಂದ್ರೆ ಆಗುವ ಗತಿನೇ ಬೇರೆ ಇದೆ.
ಅಭಿಲಾಷ, ನಮ್ಮಪ್ಪನ ಕುಡಿಯದ ಆಸೆ ನನಗೆ ಚೆನ್ನಾಗಿ ಗೊತ್ತು. ಅವರ್ಯಾವತ್ತು ನಮ್ಮ ಬಗ್ಗೆ ವಿಶ್ವಾಸ ಕಂಡವರಲ್ಲಮ್ಮ, ವಿಶ್ವಾಸ ಕಂಡವರಲ್ಲ. ಅವರ ದೇಹ ಅಶುದ್ಧ ರಹಿತವಾದದ್ದು. ಆದರೆ ಆಸ್ತಿ ಆಸೆಗಾಗಿ ನಮ್ಮನ್ನು ನಿರ್ಗತಿಕನ ಮಾಡಲು ನಮ್ಮನ್ನು ರಾಕ್ಷಸರಾಗಿ ನಿಂತಿದ್ದಾರೆ ಮಾನ.
ಅಣ್ಣ, ನನ್ನ ಬಗ್ಗೆ ಇಲ್ಲದ ಸಲ್ಲದ ಸಂವಾದವನ್ನು ಸಂಧಿಸಬೇಡ. ಏನು ಅಣ್ಣನೆಂದು ಮರ್ಯಾದೆ ಕೊಟ್ಟರೆ ಮಾನವೀಯ ಮಾರುಗಳಾಡುತ್ತಿದ್ದೀಯಾ? ಇಲ್ಲಿ ನಿನ್ನ ಮಾತು ಕೇಳುವರಿಲ್ಲ, ಕೇಳಿದರು ಕಣ್ಣೀರು ಸುರಿಸುವರಿಲ್ಲ. ಕಣ್ಣೀರು ಸುರಿಸುವವರೇ ಕಣ್ಮರಿ ಆಗಿರುವಾಗ ನೀನೇನೇ ಜರಿದರು ಬೋರ್ಗಲ್ ಮೇಲೆ ಮಳೆ ನೀರು ಹರಿದಂತೆ.
ನೋಡಿ, ಸರ್ವ ಆಸ್ತಿ ನಮ್ಮ ಹೆಸರ ಮೇಲಿದೆ ಅಂದ ಮೇಲೆ ನಿಮ್ಮದು ಅಂತ ಒಂದು ಬಿಡಿಗಾಸು ಕೂಡ ಇಲ್ಲ. ತೊಲಗ್ ಹೋಗಿ. ಏನ್ರಿ, ನಾವಿನ್ನೂ ಇಲ್ಲೇ ನಿಂತ್ರೆ ಈ ಅನಿಷ್ಟರ ಮುಖ ನೋಡ್ಬೇಕಾಗುತ್ತೆ. ಬನ್ನಿ ಒಳಗಡೆ.
ಸ್ವಾಮಿ, ಏನಿವರ ವರ್ತನೆ? ಇವರು ಈ ತರ ಮಾತಾಡ್ತಾ ಇದ್ದಾರಂದ್ರೆ ಮಾವನವ್ರಿಗೆ ಇವರು ಏನಾದ್ರು? ಅಯ್ಯೋ ದೇವ್ರೆ, ಯಾವುದನ್ನ ನಂಬೇಕೋ ಬಿಡಬೇಕೋ ಒಂದು ಅರ್ಥ ಆಗ್ತಾ ಇಲ್ಲ ಸ್ವಾಮಿ. ನೋಡಿ, ನನ್ನ ಮೈದುನ ಸ್ವಂತ ತಂದೆಗೆ ಅಗ್ನಿ ಸಂಸ್ಕಾರಕ್ಕೂ ಬರದೆ ಹೋಗದಷ್ಟು ಕಠೋರವಾಗಿ ಬಿಟ್ಟಿದ್ದಾನ ಹೆಣ್ಣಿನ ಮಾಯೆಯಲ್ಲಿ. ಬಹುಶಃ ಇದರ ಹಿಂದೆ ಅಭಿಲಾಷರ ಕೈವಾಡ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ನಾವು ಹೀಗೆ ಅಳ್ತಾ ನಿಂತ್ರೆ ನಮ್ಮ ನೋವನ್ನು ಕೇಳೋರು ಯಾರು ಇಲ್ಲ. ಹೋಗಿ ಒಂದು ನಾಲ್ಕು ಜನನ ಕರೆದುಕೊಂಡು ಬನ್ನಿ, ಮಾವನವರ ಶವ ಸಂಸ್ಕಾರ ಮಾಡಬೇಕು.
ಮಾಧವಿ, ಅಳಬೇಡ. ಅಳುವನ್ನು ಕೇಳುವರು ಶಿವನ ಸನ್ನಿಧಿ ಸೇರಿದಾರಂದ ಮೇಲೆ ನಾವು ಎಷ್ಟು ಹತ್ತರೇನು, ಎಷ್ಟು ದುಃಖಿಸರೇನು, ನಮ್ಮ ನೋವು ನುಂಗುವರು ಯಾರಿದ್ದಾರೆ ಮಾಧವಿ, ನುಂಗುವರು ಯಾರಿದ್ದಾರೆ? ಆದರೆ ನಿನ್ನ ತಂಗಿ ಇಷ್ಟು ಕೀಳು ಬುದ್ಧಿ ತುಂಬಿಕೊಂಡು ನನ್ನ ಒಡ ಊಟಿನ ತಮ್ಮನೇ ನನ್ನನ್ನು ಮನೆಯಿಂದ ಹೊರ ಹೋಗು ಅಂದ ಮೇಲೆ ನನ್ನ ಅನ್ನುವುದೇನಿದೆ ಮಾಧವಿ?
ಅಯ್ಯೋ ಸ್ವಾಮಿ,
ಮಾಧವಿ, ನಾವು ಮೂರ್ಖರಾಗಿದ್ದೇವೆ ಮಾವಿ, ಮೂರ್ಖರಾಗಿದ್ದೇವೆ.
ಸಮಾಧಾನ ಮಾಡಿಕೊಳ್ಳಿ ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ. ಈಗ ನಾವು ಹತ್ತು ಕರೆದ್ರು ಕೇಳೋಕೆ ಯಾರ ಕಿವಿಗಳು ಇಲ್ಲ ರೀ. ಹೋಗಿ ಮೊದಲು ಒಂದು ನಾಲ್ಕು ಜನ ಕರೆದುಕೊಂಡು ಬನ್ನಿ, ಮಾವನವ್ರನ್ನ ಕರೆದು ಒಯ್ಬೇಕು.
ಆಯ್ತು ಆಯ್ತು ಮಾಧವಿ, ಕರೆದುಕೊಂಡು ಬರ್ತೇನೆ.
ಹರಿವ ನೀರು ನಮ್ಮ ಜೀವನ, ಮೂರ ದಿನದ ಈ ಯೌವನ. ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಸಂಸಾರ ಎಂಬುವುದೊಂದು ಸಾಗುವ ಟ್ರೇನ, ಸಂಸಾರ ಎಂಬುದು ಒಂದು ಸಾಗುವ ಟ್ರೇನ. ಯಾತಕ ಸೋಕಿ ಮಾಡತಿಗಳಗಿ, ಯಾತಕ ಸೋಕಿ ಮಾಡತಿಗಳಗಿ, ಸಾವು ಬರುವುದು ನಿನ್ನನ್ನು ಹುಡುಕಿ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಚಿಲ್ತಿಲ್ದ ಸಾಗುದೈತಿ ಜಲ್ತಿಲ್ದ ಮನಿಯಾಗ, ಚಿಲ್ತಿಲ್ದ ಸಾಗುದೈತಿ ಚಿಲ್ತಿಲ್ದ ಮನಿಯಾಗ. ಮನದಲ್ಲೊಂದು ಬದುಕಿನ ಚಿಂತಿ ಮಾಡಲಾಕ ಬಂದಿದಿ ಸಂತಿ, ಮನದಲ್ಲೊಂದು ಬದುಕಿನ ಚಿಂತಿ ಮಾಡಲಾಕ ಬಂದಿದಿ ಸಂತಿ.
ಮಾವ
ಸಂತಿ ಕೂಡಿದ ಬಳಿಕ ಗಾಡಿ ಹೋಗಿ ಕುಲ್ತಿ, ಸಂತಿ ಕೂಡಿದ ಬಳಿಕ ಗಾಡಿ ಹೋಗಿ ಕುಲ್ತಿ. ಕಟ್ಟಿದ ಬುತ್ತಿ ಇಲ್ಲೇ ಬಿಟ್ಟಿ, ಕಟ್ಟಿದ ಮನೆಯ ಇಲ್ಲೇ ಬಿಟ್ಟಿ, ಕೆಡಕು ನೀನಾದ ಕರಗಿಲ್ದ ಸಂತಿ. ಏನೈತಿ ಜೀವನದಾಗ ಹೋಗುದೈತಿ ಮನ್ನಾಗ, ಏನೈತಿ ಜೀವನದಾಗ ಹೋಗುದೈತಿ ಮನ್ನಾಗ. ಚಿಲ್ತಿಲ್ದ ಸಾಗುದೈತಿ ಚಲ್ತಿ ಇಲ್ಲದ ಮನೆಯಾಗ, ಚಿಲ್ತಿಲ್ದ ಸಾಗುದೈತಿ ಚಲ್ತಿಲ್ಲದ ಮನೆಯಾಗ.
ಮಾವ ನಡೆಯಿರಿ ಸ್ವಾಮಿ, ನಡೆಯಿರಿ. ಅಯ್ಯೋ ದೇವ್ರೆ, ಈ ಮನೆಯ ಋಣವು ಇಂದಿಗೆ ತೀರಿ ಹೋಯ್ತೆ.
ಅಪ್ಪಾಜಿ, ನಮ್ಮನ್ನು ಬಿಟ್ಟು ಹೋದ ಅಪ್ಪಾಜಿ, ಹೋದ. ಎತ್ತು ಕೊಡ್ರಪ್ಪ ಶವವನ್ನು.
ಸವಿಯ ನುಂಡಿ ಸಂಸಾರದಾಗ ಬಳಕೆ ಮಾಡು ಅಬ್ಬರದಾಗ, ಸವಿಯ ನುಂಡಿ ಸಂಸಾರದಾಗ ಬಳಕೆ ಮಾಡು ಅಬ್ಬರದಾಗ, ಹತ್ತಿತ್ತಲ್ಲ ನಿನಗೊಂದು ರೋಗ ಅದು ಯಮನ ಹಾಕುವ ಹಗ್ಗ, ಹತ್ತಿತ್ತಲ್ಲ ನಿನಗೊಂದು ರೋಗ ಅದು ಯಮನ ಹಾಕುವ ಹಗ್ಗ. ಬಸವನ ಪಾದ ಇದು ಕಡಿಯಲ್ದು ಬಸವನ.
ಮಾಧವಿ, ನೋಡಿದೆಯಾ ಜಗದ ನಿಯಮ? ಒಡ ಹುಟ್ಟಿದವರಲ್ಲಿಯೇ ಅಜಾಗ ಶಾಂತರ. ತುತ್ತಿನಲ್ಲಿ ಒತ್ತೊತ್ತಿಗೆ ಬೆಳೆಸಿದ ತಾಯಿಯನ್ನು ಬಾಲ್ಯದಲ್ಲಿ ಕಳೆದುಕೊಂಡು ಬಿಟ್ಟು, ಈ ತಾ ತಂದೆಯವರನ್ನು ಕಳೆದುಕೊಂಡು ಬಿಟ್ಟೆ. ಇರುವ ನನ್ನ ತಮ್ಮನ ಕರುಣೆ ಕುಡಿ, ನನ್ನ ತಮ್ಮನೇ ನನ್ನನ್ನು ಮರೆಯಿಂದ ಹೊರ ಹೋಗು ಅಂದ ಮೇಲೆ ನನ್ನ ನೆನ್ನುವುದೇನಿದೆ ಮಾಧವಿ, ಏನಿದೆ? ಕೊನೆಗೂ ನಮ್ಮ ಬೀದಿ ಆಶ್ರಯವಾಯ್ತು ಮಾಧವಿ.
ಸ್ವಾಮಿ, ಸಮಾಧಾನ ಮಾಡ್ಕೊಳ್ಳಿ. ನೋಡಿ, ಆ ಮನೆಯಿಂದ ನೀವು ಎಂದೂ ದೂರವಾಗಿದ್ದೀರ ಸ್ವಾಮಿ. ಅವರೆಲ್ಲರೂ ಕೈ ಬಿಟ್ರೆ ಏನಂತೆ? ನಿಮ್ಮ ಜೊತೆಯಾಗಿ ನಿಮ್ಮ ಸಹಧರ್ಮಿಣಿ ನಾನಿಲ್ವೇ? ನಾನು ನಿಮ್ಮ ಜೊತೆಯಾಗಿರ್ತೀನಿ ಸ್ವಾಮಿ.
ಮಾಧವಿ, ಮದುವೆಯ ಮುಂಚೆ ಕಂಡ ಕನಸುಗಳು ಕರಗಿ ನೀರಾಗಿ ಹೋದವು. ಇರಬೇಕಾದ ಮನೆಯಿಲ್ಲ, ಊಟ ಉಪಚಾರಕ್ಕೆ ಹಣವಿಲ್ಲ. ಮಡದಿಯ ಮಡದಿಯ ಮಡದಿಯನ್ನು ಕಡಿದುಕೊಂಡು ನಾನು ಎಲ್ಲಿಗೆಂತ ಸಾಗಲಿ ಮಾಧವಿ, ನಾನು ಎಲ್ಲಿಗೆಂತ ಸಾಗಲಿ? ನನ್ನಂತ ಪಾಪಿ ಗಂಡ ನಿನಗೆ ದೊರಕಿದ್ದು ಆ ಭಗವಂತನ ಬಲ್ಲ ಮಾಧವಿ, ಆ ಭಗವಂತನ.
ಸ್ವಾಮಿ, ಸ್ವಾಮಿ, ಹಾಗೆಲ್ಲ ಮಾತಾಡಬೇಡಿ ಸ್ವಾಮಿ, ಹಾಗೆಲ್ಲ ಮಾತಾಡಬೇಡಿ. ನೀವು ದೊರೆತಿದ್ದು ನನ್ನ ಭಾಗ್ಯ ಅಂದ್ರೆ ಭಾಗ್ಯ ಸ್ವಾಮಿ. ನಿಮ್ಮಲ್ಲಿ ಸಿರಿ ಸಂಪತ್ತು ಆಸ್ತಿ ಅಂತಸ್ತನ ಬಯಸಿ ಬಂದವಳಲ್ಲ ನಾನು. ಸದಾ ನಿಮ್ಮ ಪಾದ ಸೇವೆ ಒಂದೇ ಸಾಕು ಅಂತ ಬಯಸಿದವಳು. ನಿಮ್ಮ ಕೈ ಹಿಡಿದ ನಾನು, ನೀವು ಕಲ್ಲಲ್ಲಾದ್ರೂ ಹಾಕಿ ಹಾಲಲ್ಲಾದ್ರೂ ಹಾಕಿ, ಒಟ್ಟಾರೆ ನಿಮ್ಮ ಜೊತೆಯಾಗಿ ಕೊನೆ ಉಸಿರಿರುವರೆಗೂ ನಿಮ್ಮ ಸೇವೆ ಮಾಡುವ ಭಾಗ್ಯ ನನಗಿಟ್ಟು ನೀವು ನಗನಗ್ತಾ ಇದ್ರೆ ನನಗಷ್ಟೇ ಸಾಕು ರೀ, ಅಷ್ಟೇ ಸಾಕು. ಎಲ್ಲರಿಂದ ದೂರವಾದ ನಾವು ದೂರವಾಗಿ ನೆಮ್ಮದಿ ಜೀವನ ಸಾಗಿಸೋಣ ರೀ. ನೀವೊಬ್ರು ನಗ್ನಗ್ತಾ ಇರಿ ಸಾಕು ಸ್ವಾಮಿ, ಸಾಕು.
ಮಾಧವಿ, ಮನೆಯನ್ನು ತೊರೆದು ಬಂದು ನಾವು ಎಲ್ಲಿಗಂತ ಹೋಗೋಣ?
ಸ್ವಾಮಿ, ನೀವು ಚಿಂತಿಸಬೇಡಿ. ನಮಗೆ ಅಂತ ನನಗೂ ತವರು ಊರಿದೆ. ತವರು ಮನೆಯಲ್ಲಿ ತಂದೆ ಇದ್ದಾರೆ. ಆ ಮನೆಗೆ ನಾವಿಬ್ರು ಹೋದ್ರೆ ಅವ್ರು ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಾರ್ರಿ. ಖಂಡಿತವಾಗಿಯೂ ಅವ್ರನ್ನ ಸ್ವಾಗತ ಮಾಡೇ ಮಾಡ್ತಾರೆ. ಅಲ್ಲಿಗೆ ಹೋಗೋಣ.
ಆಯ್ತು ಆಯ್ತು ಮಾಧವಿ, ನಿನ್ನಿಚ್ಛೆಯೇ ನನ್ನಿಚ್ಛೆ.
ನೋಡಿ, ಹೇಗೂ ತಂದೆಗೆ ವಯಸ್ಸಾಗಿದೆ.
ನಡೆ ಮಾಧವಿ.
ಅಲ್ಲಿಗೆ ನೀವು ಬಂದ್ರೆ ನಿಮ್ಮ ಮಾವನವರ ಸೇವೆ ಮಾಡುವ ಭಾಗ್ಯವೂ ನಿಮಗೆ ದೊರಕುತ್ತೆ. ಕೊನೆಗಾಲದಲ್ಲಿ ಅವರ ಜೊತೆಗಿದ್ದು ಅವರ ಆರೋಗ್ಯವನ್ನು ನಾವು ನೋಡಿಕೊಂಡಂತಾಗುತ್ತೆ. ಇಷ್ಟೆಲ್ಲ ಇರ್ಬೇಕಾದ್ರೆ ಅವ್ರು ಖಂಡಿತವಾಗಿ ಅವ್ರ ಮನೇಲಿ ಇಟ್ಕೊಳ್ತಾರೆ. ಬನ್ನಿ ಹೋಗೋಣ, ನಡೀರಿ, ತಂದೆ ಮನೆಗೆ ಹೋಗೋಣ.
ಅಕ್ಕ, ನೀವು ಮಾಧವರಾಯನ ಮಗಳು ಮಾಧವಿ ಅಲ್ಲವೇ?
ಹೌದಪ್ಪ, ತಾವ್ಯಾರು?
ನನ್ನ ಹೆಸರು ಉಮೇಶ್ ಅಂತ. ನಿನ್ನೆ ನಿಮ್ಮ ತಂದೆಯವರು ತೀರಿಕೊಂಡು ಬಿಟ್ಟರು. ನಿಮ್ಮ ಸೋದರ ಮಾವನಾದ ವಿಶ್ವಕರ್ಮನವರೇ ಅವರ ಶವ ಸಂಸ್ಕಾರ ಮಾಡಿ ನಿಮ್ಮ ಮನೆಯನ್ನು ತಮ್ಮ ಸ್ವಾಧೀನ ಮಾಡಿಕೊಂಡರು. ನಾನಿನ್ನು ಬರ್ತೀನಿ ಅಕ್ಕ.
ಅಯ್ಯೋ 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 ದುರ್ವಿಧಿಯೇ, ಅಯ್ಯೋ, ಇದೆಂತ ಸ್ಥಿತಿ ಸ್ವಾಮಿ, ಇದೆಂತ ದುಸ್ಥಿತಿ. ಎಲೆ ವಿಧಿಯೇ, ನಿನಗೆ ಕರುಣೆ ಇಲ್ಲವೇ? ನಮ್ಮನ್ನೆಂತ ಸ್ಥಿತಿಗೆ ತಂದು ನಿಲ್ಲಿಸಿದೆ ಪರಮಾತ್ಮ. ಗಂಡನ ಮನೆಯ ಆಶ್ರಯ ತೊರೆದು ತವರು ಮನೆಯ ಆಶ್ರಯ ಬಯಸಿ ಹೊರಟ್ರೆ ಈಗ ಆಶ್ರಯ ನಮ್ಮಿಂದ ಕಸಿದುಕೊಂಡೆಲ್ಲ ಭಗವಂತ. ಇರುವ ತವರು ಮನೆಯು ಆ ಪಾಪಿ ವಿಶ್ವಕರ್ಮನ ಪಾಲಾಗಿದೆ. ಅಪ್ಪ ಅಪ್ಪ ಅಪ್ಪ,
ಮಾಧವಿ, ದೇವರು ನೀಡಿರುವ ನಮಗ ದೈವ ಚಕ್ರ, ದೈವ ಕೂರಿಸಿದಂತೆ ನಾವು ಕುಣಿಯಲೇಬೇಕು ಮಾಧವಿ, ಕುಣಿಯಲೇಬೇಕು. ದೈವದ ಮುಂದೆ ನಾವು ಕ್ಷಣಿಕರು ಮಾಧವಿ, ಕ್ಷಣಿಕರು. ಜೀವನದಲ್ಲಿ ನಾನು ನೀನು ಆ ಪರಶುಮನೆಯಲ್ಲಿ ಪಡೆದು ಬಂದಂತೆ ಅಷ್ಟೇ ಅಂತ ಕಾಣುತ್ತೆ ಮಾಧವಿ, ಅಷ್ಟೇ ಅಂತ.
ಇದೆಂತದ್ದು ಇದೆಂಥದ್ದು? ಆ ಪರಮಾತ್ಮಲ್ಲಿ ಪಡೆದು ಬಂದಿದ್ದೇನು ಸ್ವಾಮಿ, ನಾವು ಪಡೆದು ಬಂದಿದ್ದೇನು? ಅಯ್ಯೋ, ಗಂಡನ ಮನೆಯಿಂದ ತೊರೆದು ಇತ್ತ ತವರ ಮನೆಯ ಆಶ್ರಯ ಇಲ್ಲದೆ ಉಟ್ಟ ಬಟ್ಟೆಗೆ ಬೀದಿಗೆ ಬಂದ ನಾವು ಎಲ್ಲಿಗೆ ಹೋಗೋದು, ಎಲ್ಲಿಗೆ ಹೋಗೋದು, ಹೇಗೆ ಜೀವನ ಸಾಗಿಸೋದು?
ಮಾಧವಿ, ಮಾಧವಿ, ಪ್ರಪಂಚವೇ ಕರಾಳ ಕಾರ್ಮೋಡದಿಂದ ಮುಸುಕಿ ದೃಷ್ಟಿಯೇ ಕಾಣದಂತಾಗಿಯೇ ಬದುಕಿನ ದಾರಿ ಹುಡುಕಲು. ದೇವಾ, ನಾನ್ಯಾವ ತಪ್ಪು ಮಾಡಿನೊಂದು ನಮಗೆ ಕೊಟ್ಟಿರುವ ಕಾರ್ಯಾಗ್ರದ ಬಂಧನ. ನಡೆ ಮಾಧವಿ, ಎಲ್ಲಾದರೂ ಹೋಗಿ ಗುಡಿಸಲ ಕಟ್ಟಿರೋಣ ಮಾಧವಿ, ಗುಡಿಸಲ ಕಟ್ಟಿರೋ.
ಅಯ್ಯೋ
ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ನಿನ್ನಲ್ಲಿ ನಿನ್ನ ನಡೆಯಿಸಿ ನಲಿವ ನಗುವೆ ವಿಕಾರ ನಡೆವೆ ದೂರ ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ, ನಡೆವೆ ದೂರ.
ಅಪ್ಪ ಅಪ್ಪ ಅಪ್ಪ.
ಅಪ್ಪಾಜಿ.
ನೆರಳನ್ನು ನೀಡುವಂತಹ ಮರವನ್ನೇ ಕಡಿವರಲ್ಲ, ನೆರಳನ್ನೇ ನೀಡುವಂತಹ ಲೋಹವನ್ನು ಕಡೆವರಲ್ಲ. ನಿಸ್ವಾರ್ಥ ಜೀವಿಗಳಿಗೆ ಜಗವೇ ಕಹಿಯೇ ಅಪಾರ. ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ, ನಿನ್ನಲ್ಲಿ ನಡೆವೆ ದೂರ.